ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಶ್ರೀರಸ್ತು ಶುಭಮಸ್ತಿ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ತುಳಸಿ ಮಲಗಿರ್ತಾಳೆ, ಅವಾಗೆ ಕೆಟ್ಟ ಕನಸು ಬರುತ್ತೆ. ಏನಂತಂದರೆ ನಿಧಿ ಒಂದು ಕಡೆ ದೊಡ್ಡಮ್ಮ ನಾನು ಉಳಿಸು ಅಂತ ಹೇಳ್ತಾಳೆ. ಇವಳು ಬಂದುಬಿಟ್ಟು ಸಿರಿ ಬಂದ್ಬಿಟ್ಟು ನನಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳ್ತಾಳೆ. ಇತ್ಲಾಗೆ ಸಮರ್ಥ್ ಬಂದ್ಬಿಟ್ಟು, ಏ ಅಮ್ಮ ನೀನು ನನಗೆ ಮಾತು ಕೊಟ್ಟಿದ್ಯಾ ಮಾತು ಕೊಟ್ಟಿದ್ಯಾ ಅಂತ ಹೇಳ್ತಾಳೆ. ಇದು ಮೂರು ಅವನಿಗೆ ರಿಪೀಟ್ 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 ಅವಳ ಕನಸಲ್ಲಿ ಬರ್ತಾ ಇರುತ್ತೆ. ಹೆದ್ಕೊಂಡು ಅವಳ ಮೇಲಕ್ಕೆ ಎದ್ದೇಳ್ತಾಳೆ. ಎದ್ದ ತಕ್ಷಣವೇ ಬರ್ತಾನೆ. ಕಿರ್ಚ್ಕೊಂಡು ಎದ್ದೇಳೋದು ತುಳಸಿ ನೋಡ್ಬಿಟ್ಟು ಮಾಧವ ಓಡಿ ಬಂದು ಏನಾಯಿತು ತುಳಸಿಯವರೇ, ಏನಾಯ್ತು ತುಳಸಿಯವ್ರೆ ಅಂತ ಬರ್ತಾನೆ. ಆವಾಗ ಅವನು ಏನಿಲ್ಲ ಅಂತ, ನೀವು ಸಮರ್ಥ ಸಮರ್ಥ ಅಂತಾಳೆ ಅವಳು ತುಳಸಿ. ಅದಕ್ಕೆ ಇಲ್ಲ ಸಮರ್ಥನ ಬಿಡಿಸ್ಕೊಂಬರ್ತೀವಿ, ನೀ ಏನು ಬೇಜಾರು ಮಾಡ್ಕೊಬೇಡಿ, ಏನೋ ಇರ್ರಿ ನಾನು ಎಲ್ಲ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮಾಧವ. ಆಗ ಏನು ನಿಮ್ಮ ಮನಸ್ಸಲ್ಲಿ ಏನು ಗೊಂದಲ ಐತಿ, ಏನು ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ ಮಾಧವ. ಅದಕ್ಕೆ ಅವಳು ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಳೆ. ಆಮೇಲೆ ಮನಸ್ಸಲ್ಲಿ ಹೇಳ್ಕೊತಾಳೆ, ಒಂದು ಕಡೆ ಸಿರಿ ಉಳಿಸಿ ಅಮ್ಮ ಅಂತ ಸಾಕ್ಷಿ ಹೇಳಿ ಅಮ್ಮ ಅಂತ ಹೇಳ್ತಾಳೆ. ಒಂದು ಕಡೆ ನಿಧಿ ಅಮ್ಮ ದೊಡ್ಡಮ್ಮ ನನ್ನ ಜೀವನ ಉಳಿಸಿ ಅಂತ ಕೇಳ್ತಾಳೆ. ಒಂದು ಕಡೆ ಸಮರ್ಥ ಅಮ್ಮ ನನಗೆ ಭಾಷೆ ಕೊಟ್ಟಿದ್ದೀರ ಅಂತ ಹೇಳ್ತಾನೆ. ಇದನ್ನೆಲ್ಲ ನಾನು ಹೆಂಗೆ ಹೇಳಲಿ, ಹೆಂಗೆ ಇದು ಮಾಡಲಿ, ನಾನು ಯಾರಿಗೆ ನ್ಯಾಯ ಕೊಡಿಸ್ಲಿ ಅಂತ ಹೇಳ್ಬಿಟ್ಟು ಅವಳು ಚಿಂತಾದಾಗೆ ದೇವರೇ ನೀನೇ ನೋಡ್ಕೊಳಪ್ಪ ಅಂತ ಹೇಳ್ಬಿಟ್ಟು ಹೇಳ್ಕೊತಾಳೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ. ಇಲ್ಲಿ ದೀಪಿಕಾ ಮತ್ತು ಪೂರ್ಣಿ ಬಂದುಬಿಟ್ಟು ನಿಧಿನ ಕರ್ಕೊಂಬಂದ್ಬಿಟ್ಟು ಮೂವಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾರೆ. ಅವಳು ನಿಧಿ ನನಗೆ ಇಂಟ್ರೆಸ್ಟ್ ಇಲ್ಲ ಮೂವಿ ನೋಡೋಕ್ಕೆ ಅಂತ ಹೇಳ್ತಾಳೆ. ಆದರೂ ನೀನು ನಮ್ಮ ಜೊತೆ ಕೂತ್ಕೊಂಡು ಮೂವಿ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಅಲ್ಲಿ ಆಕ್ಸಿಡೆಂಟ್ ಸೀನ್ ಬರುತ್ತೆ. ಆವಾಗ ನಿಧಿ ಬಂದ್ಬಿಟ್ಟು ಹೆದರ್ಕೊಂಡು ಕಿರ್ಚ್ಕೊತಾಳೆ. ಏ ಈ ಮನೆಯಲ್ಲಿ ಯಾರಿಗೆ ಏನಾಯಿತು ಏನಾಯಿತು ಅಂತಂದು ಕೇಳ್ತಾರೆ ನಿಧಿಗೆ. ಏನಿಲ್ಲ ಏನಿಲ್ಲ ಏನೋ ಬೇಜಾರು ಅಂತಂದು ಹೇಳಿ ಸುಮ್ಮನೆ ಆಗ್ತಾಳೆ ನಿಧಿ. ಆವಾಗ ಈ ಮನೆಯಲ್ಲಿ ಎಲ್ಲರೂ ಹುಚ್ಚು ಸಂತೆ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ದೀಪಕ್ ಅನ್ಕೊತಾಳೆ. ಅಂತ RR ಮೂವಿನೇ ನೋಡ್ದಾಳೆ ನಮ್ಮ ಜೊತೆಗೆ, ಈಗ ಯಾಕೆ ಹಿಂಗೆ ಆಡ್ತಿದ್ದಾಳೆ ಇವಳು, ಇವಳು ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ ಅಂದ್ಬಿಟ್ಟು ದೀಪಿಕಾ ಅಂತಾಳೆ. ಅದಕ್ಕೆ ಬಿಡೆ ಹೋಗ್ಲಿ ಬಿಡು, ಈಗ ಮೂವಿ ನೋಡೋದು ಬೇಡ, ಹಾಫ್ ಮಾಡು ಅಂತ ಹೇಳ್ತಾಳೆ. ನಾನು ಮೂವಿ ನೋಡೋಕೆ ಅಂತ ಹೇಳ್ಬಿಟ್ಟು ನಾನು ಸೆಲೆಕ್ಟ್ ಮಾಡಿದ್ದೀನಿ ಸಿನಿಮಾನ ಆಗಲ್ಲ ಅಂತಾಳೆ. ಅವಳು ನೋಡೋಕ್ಕೆ ಇಷ್ಟ ಇಲ್ಲ ಅಂತಂದಮೇಲೆ ನೀನು ಏನಕ್ಕೆ ಫೋರ್ಸ್ ಮಾಡ್ತೀಯ, ಅವಳು ಸ್ವಲ್ಪ ರೆಸ್ಟ್ ಮಾಡಲಿ ಬಿಡು ಅಂತ ಹೇಳ್ಬಿಟ್ಟು ಪೂರ್ಣಿ ಅಂತಾಳೆ. ಅವರಿಗೆ ಅಲ್ಲಿ ಸೀನ್ ಮುಗಿಯುತ್ತೆ. ಇಲ್ಲಿ ದತ್ತ ಮತ್ತು ಸಿರಿ ಬಂದ್ಬಿಟ್ಟು ಸಿರಿ ಹತ್ಕೊಂತ ಕೂತಿರ್ತಾಳೆ ಅವ್ರ ಅಪ್ಪನ ಯೋಚನೆಯಲ್ಲಿ. ದತ್ತ ಬರ್ತಾನೆ, ಬಂದ್ಬಿಟ್ಟು ಊಟಕ್ಕೆ ಅಂತ ಹೇಳ್ಬಿಟ್ಟು ತರ್ತಾ ಇರ್ತಾಳೆ ಇವಳು. ಅವನ್ನ ಇಸ್ಕೊಂಬಂದು ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊತಾನೆ. ದತ್ತ ಬಂದ್ಬಿಟ್ಟು ಸಿರಿ ಹತ್ರ ನಿಂತ್ಕೊತಾನೆ. ನಿಂತ್ಕೊಂಡು ಊಟ ಮಾಡಮ್ಮ ಅಂತ ಹೇಳ್ತಾ ಇರ್ತಾನೆ. ಆವಾಗ ತಾತ ನೀವು ಯಾಕೆ ನನ್ನ ಸೇವೆ ಮಾಡೋಕೆ ಬಂದಿದ್ದೀರಾ, ನಾನು ನಿಮ್ಮ ಸೇವೆ ಮಾಡಬೇಕು, ನೀವು ಇದೆಲ್ಲ ತರಬೇಡಿ ಬಾ ತಾತ ಅಂತ ಹೇಳ್ಬಿಟ್ಟು ಸಿರಿ ಹೇಳ್ತಾಳೆ. ಏನಿಲ್ಲ, ನಾನು ನಿಮ್ಮ ಅಪ್ಪಂಗೆ ಕರ್ಕೊಂಬರ್ತೀನಿ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ನೀವು ಹೋಗಬೇಕಾದ್ರೆ ನಾನು ಮಾತು ಕೊಟ್ಟಿದ್ದೆ, ಆದರೆ ನಾನು ಮಾತು ಉಳ್ಸ್ಕೊಳಕ್ಕಾಗಲಿಲ್ಲಮ್ಮ, ನಾನು ಕ್ಷಮಿಸ್ಬಿಡು, ನನಗೆ ಆ ಗಿಲ್ಟು ತುಂಬ ಮನಸ್ಸಲ್ಲಿ ಇದೆ ಅಂತ ಹೇಳ್ಬಿಟ್ಟು ಅಂತಾನೆ ದತ್ತ. ಸಿರಿ ಅದಕ್ಕೆ ಬಿಡಿ ತಾತ, ಏನಾಗುತ್ತೆ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅಂತಾಳೆ. ಆದ್ರೂ ಮರೆಯೋಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾನು ಅನ್ಕೊತೀನಿ, ಆದರೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಸಿರಿ ಹೇಳ್ತಾಳೆ. ಆಗ ದತ್ತ ಮರೆಯೋದಲ್ಲಮ್ಮ, ಮರೀರಿ ಅಂತ ನಾನು ಹೇಳಲ್ಲ, ನಾನಿವಾಗ ಇದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ, ಅದು ಪುಣ್ಯಕ್ಷೇತ್ರಗಳಿಗೆ, ಆವಾಗ ನೀವು ನಾನು ಹೋಗಿದ್ದೀನಿ ಅಂತ ಸುಮ್ಮನಾಗಿದ್ದಲ್ವ, ಆ ಥರ ಇರಬೇಕು, ಮರಿಬೇಡ್ರಿ, ಅವ್ರ ಮನಸ್ಸಲ್ಲೇ ಇರಬೇಕು, ಹೊರಗಿದ್ದಾರೆ ಅಂದ್ಕೊಂಡಿರು ಅಂತ ಹೇಳ್ತಾನೆ ದತ್ತ. ಆಗ ಸರಿ ತಾತ ಅಂತ ಹೇಳ್ಬಿಟ್ಟು ಸುಮ್ಮನೆ ತಾತ ನನ್ನನ್ನು ಉಳಿಸಿ ನಿಮ್ಮಪ್ಪ ಯಾಕೆ ಹೋಗಿದಂಗೆ ಗೊತ್ತಾ, ನಿಮ್ಮನ್ನೆಲ್ಲ ಮೊಮ್ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರು ನಂದು ಬಿಟ್ಟು ಅವರು ಆಕ್ಸಿಡೆಂಟಲ್ಲಿ ಸಿಕ್ಕಾಕೊಂಡ್ರು.
ಅವ್ರು ನನ್ನ ಹತ್ರ 100 ಸಾರಿನ 1000 ಸಾರಿನಾರು ಹೇಳಿರ್ಬೋದು, ನನ್ನ ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತಂದು ಅಂತ ಹೇಳ್ತಾನೆ. ಸರಿ ತಾತ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಅಲ್ಲಿಗೆ ಅವ್ರ ಸೀನು ಮುಗಿಯುತ್ತೆ. ತುಳಸಿ ರೂಮಲ್ಲಿ ಕುತ್ಕೊಂಡ್ಬಿಟ್ಟು ಸಮರ್ಥನ ಫೋಟೋನ ನೋಡ್ಕೊಂತ ಮೊಬೈಲಲ್ಲಿ ಯಾಕೆ ಹಿಂಗೆ ಆಗ್ತಾಯಿದೆ ಪಾಪು, ಏನಿದೆಲ್ಲ, ಏನು ನಮಗೆ ಸಮಸ್ಯೆ ಬರ್ತದೆ ಅಂತ ಗೊತ್ತಾಗ್ತಾಯಿಲ್ಲ ಅಂತೇಳಿ ಒಬ್ಬಳೆ ಅನ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಮಾಧವ್ ಬರ್ತಾರೆ ಅಲ್ಲಿಗೆ. ಬಂದುಬಿಟ್ಟು ತುಳಸಿ ಅವರೇ, ಈಗ ಸಮರ್ಥು ಬೇಲ್ ಬಗ್ಗೆನೇ ಮಾತಾಡ್ತಾ ಇದೀವಿ ನಾವು, ಅಭಿ ಅಭಿ ನಾನುವೇ ಬೇಲ್ ಸಿಗುತ್ತೆ ಅಂತ ಹೇಳಿದ್ದಾರೆ, ಏನೂ ತೊಂದರೆ ಇಲ್ಲ, ನಾವು ಬಿಡಿಸ್ಕೊಂಬರ್ತೀವಿ, ನೀವು ತಲೆ ಕೆಡಿಸ್ಕೊಬೇಡಿ ಅಂತೆಲ್ಲ ಹೇಳ್ತಾನೆ. ಆಮೇಲೆ ಇದು ನಾಳೆ ರವೀಂದ್ರ ಅವರು ದತ್ತ ಅವ್ರು ಫೋನ್ ಮಾಡಿದರು, ಇವನು ಸಮರ್ಥೆ ಆಕ್ಸಿಡೆಂಟಿಗೆ ಕಾರಣ ಅಂತ ಹೇಳ್ಬಿಟ್ಟು ತುಂಬ ಬೇಜಾರು ಮಾಡ್ಕೊಂಡ್ರು. ಆದ್ರೂ ನಾಳೆ ರವೀಂದ್ರ ಅವ್ರದ್ದು ಇದು ಇದೆಯಂತೆ, ಶ್ರಾದ್ದ ಇದೆಯಂತೆ, ಅಲ್ಲಿಗೆ ಹೋಗಿ ಬರೋಣ ನಾಳೆ ಅಂತ ಹೇಳ್ತಾನೆ. ಅದಕ್ಕೆ ನಾಳೆ ಅಲ್ಲಿಗೆ ಹೋದರೆ ಸಿರಿ ಇವ್ರ ಹತ್ರನೂ ಸಾಕ್ಷಿ ಬಗ್ಗೆ ಏನಾರು ಕೇಳ್ಬೋದು, ಏನೋ ಮಾತಾಡ್ಬೋದು ಅಂತ ಹೇಳ್ಬಿಟ್ಟು ತುಳಸಿ, ನೀವು ಹೋಗೋದು ಬೇಡ ರೀ ಅಲ್ಲಿಗೆ, ನಾನು ಒಬ್ಬಳೇ ಹೋಗಿ ಬರ್ತೀನಿ, ನೀವು ಇಲ್ಲಿ ಕೋರ್ಟಿ ಪೊಲೀಸು ಅಲ್ಲಿ ಕೇಸು ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ನೀವು ಓಡಾಡಿ, ನಾನು ಒಬ್ಬಳೇ ಹೋಗಿ ಬರ್ತೀನಿ ಶ್ರದ್ಧಕ್ಕೆ ಅಂತ ಹೇಳ್ತಾಳೆ. ಅಯ್ಯೋ ನಾನು ದತ್ತ ಅವ್ರನ್ನ ಸಿರಿ ಅವ್ರನ್ನ ಸಮಾಧಾನ ಮಾಡೋಣ ಅಂತ ಬರೋಣ, ಸ್ವಲ್ಪ ಮಾತಾಡ್ಸೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮಾಧವ. ಅದಕ್ಕೆ ಪರವಾಗಿಲ್ಲ ನೀವು ಕೇಳಿದೆ ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅನ್ಕೊತಾಳೆ, ಹೇಳ್ತೀನಿ ಅಂತ ಅಂತಾಳೆ. ಅಲ್ಲಿಗೆ ಸರಿ ಹಂಗಾದರೆ ನಾನು ಇಲ್ಲೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಂತಾನೆ. ಇವಾಗ ನಮಗೆ ಯಾಕೆ ಈ ಕಷ್ಟ ಬರ್ತಾಯಿದೆ ಅಂತ ಹೇಳಿ ಇದು ಮಾತಾಡ್ಕೊತಾಳೆ. ಆಮೇಲೆ ದಿನಗಳು ಕಳೆದೋದಂಗೆ ಸಮಸ್ಯೆಗಳು ಕ್ಲಿಯರ್ ಆಗ್ತಾ ಹೋಗುತ್ತೆ, ಯಾರಿಗೂ ಬೇಜಾರು ಮಾಡ್ಕೊಬೇಡ ಅಂತೇಳಿ ಸಮಾಧಾನ ಮಾಡಬರ್ರಿ ಅಂತ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ ಅವರು. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ ಇವತ್ತಿಂದು. ಇಲ್ಲಿ ಸಿರಿ ಮನೆಯಲ್ಲಿ ಶ್ರಾದ್ದ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾರೆ ವೀರೇಂದ್ರಗೆ. ಅಲ್ಲಿ ಸಿರಿ ನಿಂತ್ಕೊಂಡು ತುಂಬ ಅಳ್ತಾ ಇರ್ತಾಳೆ. ಆವಾಗ ದತ್ತ ಬಂದ್ಬಿಟ್ಟು, ಅಳ್ಬೇಡಮ್ಮ ನೀನು, ನೀ ಹತ್ರ ಅವನ್ನ ಇದಕ್ಕೆ ಆತ್ಮಕ್ಕೆ ಶಾಂತಿ ಸಿಗುತ್ತಾ, ಯಾಕೆ ಅಂತಂದರೆ ನನ್ನ ಮಗಳು ನಗ್ನಾಗ್ತಾ ಇರಬೇಕು, ಅದೊಂದೇ ನನ್ನ ಆಸೆ ಅಂತ ಹೇಳ್ಬಿಟ್ಟು ರವೀಂದ್ರ ಅವ್ರು ಯಾವಾಗಲೂ ಹೇಳ್ತಾಯಿದ್ರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ನೀನು ಅಳಬಾರ್ದು, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ, ಎಲ್ಲರೂ ಪ್ರಪಂಚದ ಮ್ಯಾಗ ಹುಟ್ಟಿದ ಮೇಲೆ ಮನುಷ್ಯರು ಒಂದಿನ ಸಾಯಲೇಬೇಕಮ್ಮ, ಆದರೆ ಎಲ್ಲ ಮುಗಿಸ್ಕೊಂಡು ಅವ್ರು ಇವತ್ತು ಹೋಗಿದ್ದಾರೆ, ನಾಳೆ ನಾನು ಹೋಗ್ತೀನಿ, ನೀವು ಇನ್ನೂ ಬಾಳೆ ಬದುಕಬೇಕಾದರು ಹಿಂಗೆ ಯೋಚನೆ ಮಾಡ್ತಾಯಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ದತ್ತ ಅವ್ರು ಹೇಳ್ತಾರೆ. ಅದಕ್ಕೆ ತಾತ ಅಂತ ಹೇಳ್ಬಿಟ್ಟು ಅವಳು ಸುಮ್ಮನೆ ಆಗ್ತಾಳೆ. ಅವಳು ಆಮೇಲೆ ಒಳಗೆ ಕರ್ಕೊಂಡು ಹೋಗಂತ ಮೊಮ್ಮಗಳಿಗೆ ಹೇಳ್ತಾಳೆ ಸಿರಿನಾ, ಸರಿ ಅಂತ ಹೇಳ್ಬಿಟ್ಟು ಒಳಗೆ ಕುಳ್ಕೊಂಡು ಅದಕ್ಕೆ ಅಂತೇಳಿ ಸರಿ ಹೋಗ್ತಾ ಇರ್ತಾಳೆ. ಆವಾಗ ಜಗನ್ನಾಥ ಬಂದ್ಬಿಟ್ಟು ಇವಳು ಸಿರಿ ಹೇಳ್ತಾಳೆ, ಏನೇ ಆಗಲಿ ಈಗ ನಾನು ನನ್ನ ಮೊಮ್ಮಗನ್ನ ನನ್ನ ಗಂಡನ ಬಿಡ್ಸ್ಕೊಂಬರ್ಲೇಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು ನೀವು, ಈಗ ಆಗೋದು ಆಗೋಗಿದೆ ಅಂತ ಹೇಳ್ಬಿಟ್ಟು ಅಣ್ಣನ ಬಿಡ್ಸ್ಕೊಂಬರ್ಬೇಕು ಅಂತ ಹೇಳ್ತಾಳೆ. ಆವಾಗ ಸಿರಿ ಇದ್ದವಳು ಹೌದು ಅಂತ ಹೇಳ್ಬಿಟ್ಟು ಮಾತಾಡ್ತಾಳೆ. ಅದಕ್ಕೆ ಜಗನ್ನಾಥದ್ ಬಂದ್ಬಿಟ್ಟು ಹೆಂಗೆ ಬಿಡ್ಸ್ಕೊಂಬರ್ತಾರೆ, ಎಲ್ಲ ಸಾಕ್ಷಿಗಳು ಅವನೇ ಒಪ್ಕೊಂಡಿದ್ದಾನೆ, ಸಾಧ್ಯ ಇಲ್ಲದ ಮಾತು ಅಂತ ಹೇಳ್ತಾನೆ. ನನ್ನ ಗಂಡ ತಪ್ಪು ಮಾಡಿಲ್ಲ, ನಾನು ಬಿಡ್ಸ್ಕೊಂಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಸಿರಿ ಜೋರಾಗಿ ಹಂಗೆ ಕೂಗ್ತಾಳೆ. ಅವ್ವ ಏನು ಸೈಲೆಂಟಾಗಿದ್ದದ್ದು ಏನು ಈ ಥರ ಕೂಗಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಮನಸ್ಸಿನಾಗ ಅನ್ಕೊತಾನೆ. ಸರಿ ಅಂತ ಹೇಳ್ಬಿಟ್ಟು ಅವನಿಗೆ ಜಗನ್ನಾಥಗೆ ದತ್ತ ಬಾಯಿ ಬಂದಂಗೆ ಬೈತಾನೆ, ಥೂ ನಟ್ಟಗೆ ಇರೋದು ಕಲಿಯೋ ಅಂತ ಹೇಳ್ಬಿಟ್ಟು ಬೈತಾನೆ. ಸರಿ ಅಂತ ಸುಮ್ಮನಾಗ್ತಾರೆ ಅವರು. ಅಲ್ಲಿಗೆ ಯಾಕೋ ಇದನ್ನು ತುಳಸಿ ಹತ್ರ ಮಾತಾಡಬೇಕು, ಯಾಕೆ ಇನ್ನೂ ತುಳಸಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ದತ್ತ ಅನ್ಕೊತಾ ಇರ್ತಾನೆ. ತುಳಸಿ ಹತ್ರ ಈ ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅಂತ ಅನ್ಕೊತಾನೆ. ಇವತ್ತಿಗೆ ಅಲ್ಲಿ ಸೀನ್ ಮುಗಿಯುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. Thank you for watching.